ಮಹೇಶ, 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 ಎಲ್ಲಿದ್ದಿ?
ಇಲ್ಲೇ ಕಣವ, ಬಂದೆ. ಏನವ?
ಏನು ಮಾಡ್ತಿದ್ಯಪ್ಪ? ನಾಷ್ಟ ಮಾಡ್ದನಿಯ?
ಹ್ಞೂ, ಮಾಡ್ತೀನಿ. ಏನು ಮಾಡಿದ್ದಿ?
ಇಡ್ಲಿ ಮಾಡಿನಲ್ಲ.
ಹ್ಞೂ, ತಿಂತೀನಿ ಬಿಡು ಹಾಕೊಂಡು.
ಬಾ, ಕೊಟ್ಬಿಟ್ಟು ಹೋಯ್ತೀನಿ, ಹಸಗಳು ಅಟ್ಕೊಯ್ತೀನಿ.
ನೀನು ಹೋಗವ, ನಾನು ಹಾಕ ತಿಂತೀನಿ. ಮಗ ಸ್ಕೂಲ್ಗೆ ಹೋಯ್ತಾ?
ಹ್ಞೂ, ಓದ್ಲು. ಅವಳು ಬರೋಷ್ಟ್ರಲ್ಲಿ ಬರ್ತೀನಿ, ಜೋಪಾನ. ಹ್ಞೂ, ಹಂಗಾರೆ ಹಾಕೊಂಡು ತಿಂದಿ ನೀನೆಯ?
ತಿಂತೀನಿ ಕಂತ ಹೋಗು ಹಾಕೊಂಡು.
ಏನು ಕೆಲಸ ಇದೆ ಅವತ್ತು?
ಏನೂ ಇಲ್ಲ ಕಣವ, ಹೊಸಿ ಟೌನ್ಗೆ ಹೋಗ್ಬೇಕು, ಬಿಸಿ ನೋಡಿತಾವ್ರೆ, ಡೀಸೆಲ್ ತಂದು ಕೊಡಬೇಕು.
ಸರಿ ಆಯಿತು, ನಾನು ಹೋಯ್ತೀನಿ ಮತ್ತೆ. ಹಾಕ ತಿನ್ನು, ಇಡ್ಲಿ ಒಲೆ ಮೇಲೆ ಅವೆ, ಎತ್ಕೊಂಡು ತಿನ್ನು. ಹಾಂ, ಚಿತ್ಕವ್ರೆ ಸಾರು ಮಾಡಿದ್ದೀನಿ.
ಆಯ್ತಾಯ್ತು, ನೀನು ಹೋಗು, ನಾನು ಹಾಕೊಂಡು ತಿನ್ನಂತೆ.
ಹ್ಞೂ ಸರಿ ಕಣಪ್ಪ. ಎಲ್ಲಾರು ಹೋದ್ರೆ ಬೀಗ ಹಾಕೋಗು, ಬೀಗ ವಾಲ್ ಕೊಟ್ಟಿಗೆ ತೊಗೊಂಬಿಟ್ಬಿಟ್ಟೋಗು. ಹ್ಞೂ.
ಹ್ಞೂ ಸರಿ.
ಬರ್ತೀನಿ ಮಗ ಬರೋಷ್ಟಲ್ಲಿ.
ಉಫ್, ಮೈಕೈ ಎಲ್ಲ ನೋವು. ಸ್ನಾನನಾರು ಮಾಡಬೇಕಿತ್ತು. ಅವಂಗೆ ಆ ಥರನೇ ನೀರು ಕಾಯ್ಸಕ್ಕೆ ಹೇಳ್ಬೇಕಿತ್ತು. ಹ್ಞೂ, ನಾಳೆಗೆ ಮಾಡಿದ್ರೆ ಆಯ್ತು ಬಿಡು, ಇಲ್ಲ ಸಂದಿಗೆ ಮಾಡ್ತೀನಿ. ಚೆನ್ನಾಗಿ ಬಿಸಿ ಬಿಸಿ ನೀರು ಇಕ್ಕೊಂಡು ಸಂದಿಕೆ ಮನೆಗೆ ಬಿಡೋದ. ಸರ್, ಯಾರಿದ್ದೀರಾ ಮನೇಲಿ? ರೋಜಾ ಅವರೇ? ಯಾರು ರೋಜನ್ ಕರಿತಾರಂಗವ್ರೆ? ಮೇಡಮ್, ಯಾರಿದ್ದೀರಾ? ಹಲೋ ರೋಜಾ ಅವರೇ, ಯಾರಿದ್ದೀರಾ? ಯಾರಪ್ಪ, ಏನಾಗಬೇಕಿತ್ತು ಸರ್ ನೀವು? ಫಸ್ಟ್ ನೀವು ಯಾರು ಹೇಳಿ. ಅದು ರೋಜಾ ಅವ್ರ ಮನೆನಾ ಇದು? ಹಾಂ ಹೌದು. ಅವರಿಲ್ವಾ? ಅವರಿಲ್ಲ, ಏನು ಹೇಳಿ? ಅದು ಅವ್ರ ಹೆಸರಲ್ಲಿ ಪಾರ್ಸೆಲ್ ಬಂದಿದೆ ಅದಕ್ಕೆ. ಓ, ಹೌದಾ? ಏನು ಪಾರ್ಸಲು? ಏನು ಸರ್ ಗೊತ್ತಿಲ್ಲ, ಒಳಗೆ ಏನಿದೆಯೋ ಅಂತ. ನಾವ್ಯಾಕೆ ತೆಗೆದು ನೋಡಲಿ? ಸರಿ, ನನ್ನ ಕೈಲಿ ಕೊಡಿ. ನಿಮ್ಮ ಕೈಲಾ? ಆ, ರೋಜಾ ಅವರಿಲ್ವಾ? ನಾನು ಅವ್ರ ಹಸ್ಬೆಂಡ್ ಸರ್, ಕೊಡಿ ನನ್ನ ಕೈಲೇ. ಅವರಿಲ್ಲ ಮನೇಲಿ. ಓ ಹೌದಾ, ಸರಿ ತಗೊಳ್ಳಿ. ಒಂದು ಸೈನ್ ಮಾಡಿಬಿಡಿ ಇಲ್ಲಿ. ಹಾಂ, ಓಕೆ ಸರ್, thank you. ಏನಿರ್ಬೋದು ಇದರಲ್ಲಿ? ರೋಜನ ಹೆಸ್ರಿಗೆ ಬಂದಿರೋದಾ? ಎಲ್ಲಿಂದ ಬಂತು? ಯಾರು ಕಳ್ಸಿದ್ರು? ಫೋನ್ ಮಾಡೋಣ ಮೊದಲು ರೋಜಂಗೆ. ಫೋನೇ ಎತ್ತುತ್ತಿಲ್ವಲ್ಲ? ವಾ, ಫೋನ್ ರಿಂಗ್ ಆಯ್ತದೆ, ಎತ್ತುತ್ತಾನೆ ಇಲ್ವಲ್ಲ? ರೋಜನ್ ಕೇಳೋಣ ಅಂದರೆ ಫೋನ್ ಎತ್ತುತ್ತಿಲ್ಲ. ಏನಿದು? ಓಪನ್ ಮಾಡಿ ನೋಡ್ಲಾ? ಅಯ್ಯೋ, ನಾನು ನೋಡಿದ್ರೇನು, ಅವಳ ಗಂಡ ಅಲ್ವಾ? ನಮ್ಮಿಬ್ರ ಮಧ್ಯೆ ಎಲ್ಲ ಏನು? ಓಪನ್ ಮಾಡಿ ನೋಡೇ ಬಿಡ್ತೀನಿ. ಏನಿದು? ಹೂ ಬೊಕ್ಕೆ ಇದೆ. ಹೂ ಕಳ್ಸಿದಾರಾ? ಯಾರು ಕಳ್ಸಿರ್ಬೋದು? ಅವ್ರ ಫ್ರೆಂಡ್ಸ್ ಯಾರಾದರೂ ಕಳ್ಸಿರ್ಬೋದಾ? ಏನೋ ಲೆಟರ್ ಅದೇ. ಯಾರು ಬರ್ದಿರೋದು ಈ ಲೆಟ್ರು? ನನ್ನ ಪ್ರೀತಿಯ ರೋಜಾ, ನಿನಗೆ ಡೈರೆಕ್ಟಾಗಿ ಮಾತಾಡೋದ್ಕಿಂತ ಈ ಥರ ಪತ್ರ ಕಳ್ಸಿದ್ರೆ ತುಂಬ ಇಷ್ಟ ಅಲ್ವಾ ರೋಜಾ? ಹಾಂ, ಇದೇನು ಈ ರೀತಿ ಬರ್ದಿದೆ? ಯಾರು ಬರ್ದಿರೋದು? ಮುಂದಕ್ಕೆ ಹೋದೋಣ. ನಾನು ನೀನು ಮುಂಚೆ ಎಷ್ಟು ಚೆನ್ನಾಗಿದ್ವಿ, ಇಬ್ಬರು ಕೈ ಕೈ ಹಿಡ್ಕೊಂಡು ಊರೆಲ್ಲ ಸುತ್ತಾ ಇದ್ವಿ. ನಾನು ನಿನ್ನ ಎಷ್ಟು ಇಷ್ಟಪಡ್ತಿದ್ದೆ, ನನಗಿಂತ ನಿನ್ನನ್ನು ಎಷ್ಟು ಇಷ್ಟಪಡ್ತಿದ್ದೆ. ನಾನು ನಿನ್ನ ಯಾವತ್ತೂ ಮರೆಯಲ್ಲ ಅಂತ ಹೇಳಿದ್ದೆ. ಆದರೆ ನೀನು ಎರಡೆರಡು ಮದುವೆ ಆಗಿದ್ಯಾ. ನಿನಗೋಸ್ಕರ ನಾನು ಇನ್ನೂ ಮದುವೆ ಆಗದೆ ಕಾಯ್ತಾ ಇದ್ದೀನಿ. ಏನಪ್ಪ ಇದು ಹಿಂಗೆ ಬರ್ದದೆ? ರೋಜಾ, ಇದನ್ನ ನೀನಿವಾಗ ಗಂಡನ ಮನೇಲಿ ಇದೆಯಾ, ಹುಷಾರಾಗಿ ತಗೋ ಈ ಲೆಟ್ರನ್ನ. ಆಮೇಲೆ ನಿಮ್ಮ ಮನೇಲಿ ಯಾರು ಕಣ್ಗಾದ್ರೂ ಬಿದ್ದರೆ ಹುಷಾರು. ನಿನ್ನ ಗಂಡಂಗೆ ಗೊತ್ತಾರೆ ಕಷ್ಟ, ಆಮೇಲೆ ನಿನಗೆ ಕಷ್ಟ ಅಲ್ವಾ? ನಿನಗೆ ಕಷ್ಟ ಆಗೋದು ನಂಗೆ ಇಷ್ಟ ಇಲ್ಲ. ನಾವಿಬ್ಬರು ತುಂಬ ಫೋನಲ್ಲಿ ಮಾತಾಡ್ತೀವಿ, ಆದರೂ ಈ ಲೆಟರ್ ಯಾಕೆ ಕಳಿಸ್ದೆ ಗೊತ್ತಾ? ನಿನಗೆ ಲೆಟರ್ ಬರೆಯೋದು ತುಂಬ ಇಷ್ಟ ಅಂತ. ನಿನಗೆ ಖುಷಿಯಾಗಲಿ ಅಂತ ಲೆಟರ್ ಬರ್ದಿದ್ದೀನಿ. ಈ ಖುಷಿ ಆಯ್ತಾ ರೋಜಾ? ಮತ್ತೆ ಫೋನ್ ಮಾಡ್ತೀನಿ. ನಿನ್ ಖುಷಿಗೋಸ್ಕರ ಲೆಟ್ರು ಬರ್ದೆ, ಏನು ಬರಿಬೇಕು ಅಂತ ಗೊತ್ತಿಲ್ಲ. ಆದ್ರೂ ಲೆಟ್ರ್ ತುಂಬ ನನ್ನ ಪ್ರೀತಿ ತುಂಬಿ ಕಳಿಸಿದ್ದೀನಿ. ಮೊದಲನೇ ಗಂಡನ ಜೈಲಿಗೆ ಕಳಿಸ್ದೆ, ಎರಡನೇ ಗಂಡನ ಜೊತೆ ಇವಾಗ ಸದ್ಯಕ್ಕಿದ್ಯಾ, ಮೂರನೇ ಗಂಡ ನಾನು ಆಗ್ಬೋದಾ ರೋಜಾ? ಅಯ್ಯೋ ದೇವ್ರೆ, ಏನು ಈ ರೀತಿ ಬರ್ದಿದೆ ಇಲ್ಲಿ? ಯಾರಿಂಗ್ ಬರ್ದಿರೋದು? ಹುಷಾರು, ಈ ಲೆಟ್ರನ್ನ ಹುಷಾರಾಗಿ ಇಟ್ಕೋ. ಫೋನಲ್ಲಿ ತುಂಬ ಮಾತಾಡ್ತೀವಿ, ಆದ್ರೂ ಅವಾಗವಾಗ ಈ ಥರ ಲೆಟ್ರ್ ಕಳಿಸ್ತಾ ಇರ್ತೀನಿ ನಿನ್ನ ಖುಷಿಗೋಸ್ಕರ. ಓಕೆನಾ ರೋಜಾ? ಒಂದೆರಡು ದಿನ ಬಿಟ್ಟು ಇನ್ನೊಂದು ಲೆಟ್ರ್ ಕಳಿಸ್ತೀನಿ, ಓಕೆನಾ? Okay, bye Roja, love you. ಇಂತಿ ನಿನ್ನ ಪ್ರೀತಿಯ ಪ್ರಿಯತಮ. ಅಯ್ಯೋ ದೇವ್ರೇ, ಏನಿದು? ಯಾವನೇವನು ನನ್ನ ಹೆಂಡ್ತಿಗೆ ಈ ರೀತಿ ಎಲ್ಲ ಲೆಟ್ರ್ ಬರ್ದವನೆ? ಇವನು ರೋಜಾ ಫೋನಲ್ಲಿ ಮಾತಾಡ್ತಾರ? ಇವನೇನಾದರೂ ರೋಜನ್ ಲವರ್ ಇರ್ಬೋದಾ? ಮೊದಲು ಯಾರನ್ನಾದ್ರೂ ಲವ್ ಮಾಡ್ತಿದ್ಲ ರೋಜಾ? ಛೇ, ರೋಜಂಗೆ ಫೋನ್ ಮಾಡಿದ್ದೆ, ಅವಳು ರಿಸೀವ್ ಮಾಡಲಿಲ್ಲ. ಅವಳನ್ನ ಕೇಳೋದೋ ಬೇಡವೋ? ಅವಾಗವಾಗ ಲೆಟ್ರ್ ಕಳಿಸ್ತೀನಿ ಅಂತ ಬೇರೆ ಹೇಳಿದ್ದಾನೆ. ಯಾರು ಇವನು? ಇಷ್ಟು ದಿನ ಇಲ್ಲ, ಇವಾಗ ಇಲ್ಲಿಗೆ ಬಂದಿದೆ. ಇಲ್ಲಿಗೆ ಯಾಕೆ ಬಂತು? ಅವಳ ಜೊತೆ ಫೋನ್ ಮಾಡ್ತಿದ್ರೆ ಅವಳಿರೋ ಜಾಗಕ್ಕೆ ಕಳಿಸ್ಬೇಕಿತ್ತಲ್ವಾ, ಇಲ್ಲಿಗೆ ಯಾಕೆ ಕಳ್ಸವನೆ? ಏನಿದು ಒಂದು ಅರ್ಥ ಆಗ್ತಿಲ್ವಲ್ಲ. ಕರೆಕ್ಟಾಗಿ ನಮ್ಮನೆ ಅಡ್ರೆಸ್ಗೆ ಬಂದಿದೆ. ಯಾರು ಕಳ್ಸಿರ್ಬೋದು? ರೋಜಂಗೆ ಹೇಳೋ ಬೇಡವೋ? ಇಲ್ಲ, ಇನ್ನೊಂದೆರಡು ದಿನ ಬಿಟ್ಟು ಇನ್ನೊಂದು ಲೆಟ್ರ್ ಕಳಿಸ್ತೀನಿ ಅಂದವನೆಲ್ಲ, ನೋಡೋಣ ಅವಾಗ ಗೊತ್ತಾಗುತ್ತೆ ಅವರಿಬ್ರು ಮಾತಾಡ್ತಿದ್ದಾರೋ ಇಲ್ವೋ ಅಂತ. ಛೇ, ನಾನು ಸುಮ್ಮನಿದ್ರೆ ನೆಮ್ಮದಿ ಇರಲ್ಲ. ರೋಜನ್ ಕೇಳ್ಬಿಡ್ಬೇಕು ಅನ್ಸುತ್ತೆ. ಆದರೆ ರೋಜಾ ನಿಜ ಹೇಳ್ತಾಳೋ ಇಲ್ವೋ? ಥೂ, ನಾನು ಯಾಕೆ ಹೆಂಗೆ ಯೋಚನೆ ಮಾಡ್ತಿದ್ದೀನಿ? ನನ್ನ ಹೆಂಡತಿ ಮೇಲೆ ನಂಗೆ ನಂಬಿಕೆ ಇರಬೇಕು. ಇದು ಯಾರೋ ಬೇಕು ಅಂತ ಮಾಡಿರಬೇಕು. ಅಯ್ಯೋ, ಇಲ್ಲ ಅವಳ ಫ್ರೆಂಡ್ಸ್ ಏನಾದರೂ ಮಾಡಿರ್ಬೇಕಾ? ಸುಮ್ಮನೆ ಇವಾಗ ಯಾರು ಏನು ಅಂತ ಕೇಳಿದ್ರೆ ರೋಜಾ ಬೇಜಾರು ಮಾಡ್ಕೋತಾಳೇನೋ. ಛೇ ಛೇ, ಯಾರೋ ಆಟಾಡಿಸ್ಬೇಕು ಅಂತ ಅವಳ ಫ್ರೆಂಡ್ಸೇ ಮಾಡಿರ್ಬೋದೇನೋ. ಈಗ ನಾನು ಅವಳು ಕೇಳೋಕ್ಕೋಗಿ ಇನ್ನು ಅವಳು ನಂಬಿಕೆ ಇಲ್ಲದೆ ನಾನು ಕೇಳೋನೆ ಅಂದ್ಬಿಟ್ಟು ಬೇಜಾರು ಮಾಡ್ಕೋತಾಳೆ. ಬೇಡ, ನಿಧಾನಕ್ಕೆ ಯಾವಾಗಾದರೂ ಸುಮ್ಮನೆ ಮಾತಾಡಿದ್ರಾಯ್ತು. ಆದರೂ ರೋಜಾ ಮೊದಲು ಏನಾದರೂ ಲವ್ ಮಾಡ್ತಿರ್ಬೋದಾ ಮದುವೆಗಿಂತ ಮುಂಚೆ? ಅವನೇನಾದರೂ ಹಿಂಗೆ ಮಾಡಿರ್ಬೋದಾ? ಇಬ್ಬರು ಫೋನ್ ಮಾತಾಡ್ತೀವಿ ಅಂತಾರೆ. ಇರು, ರೋಜಂಗೆ ಫೋನ್ ಮಾಡೋಣ.
<laughs> ನಾನು ಕಳಿಸಿರೋ ಪಾರ್ಸಲು ಈಗಾಗಲೇ ರೋಜನ್ ಗಂಡನ ಕೈಲಿ ತಲುಪಿರುತ್ತೆ. ಅವನು ಓದ್ತಿದ್ದಂಗೆ ಫುಲ್ ಶಾಕ್ ಆಗೋಯ್ತಾನೆ. ಆಗ ರೋಜನ್ ಮೇಲೆ ಅನುಮಾನ ಬಂದು ಇವ್ನು ಯಾರು ಇವ್ನು ಯಾರು ಅಂತ ತಲೆ ಕೆಡಿಸ್ಕೊಂಡು ಅವರಿಬ್ಬರು ಮಧ್ಯೆ ಜಗಳ ಬರುತ್ತೆ. ಅವ್ರು ಖುಷಿಯಾಗಿರ್ಬಾರ್ದು, ನೆಮ್ಮದಿಯಾಗಿರ್ಬಾರ್ದು ಇಬ್ರುವೆ. ಇಷ್ಟೊತ್ತಿಗೆಲ್ಲ ನೋಡಿರ್ತಾನೆ ಅಲ್ವಾ? ನೋಡಿದ್ಮೇಲೆ ರೋಜಂಗೆ ಫೋನ್ ಮಾಡ್ತಾನೆ. ಇವಾಗ ರೋಜಂಗೆ ನಾನು ಫೋನ್ ಮಾಡೋಣ. ನಾನು ಮಾತಾಡ್ತಿದ್ರೆ ಅವಾಗ ಅವ್ನು ಮಾಡಿದಾಗ ಬ್ಯುಸಿ ಬರುತ್ತೆ. ಅವಾಗ ರೋಜು ಮೇಲೆ ಅವನಿಗೆ ಡೌಟು ಇನ್ನೂ ಜಾಸ್ತಿ ಆಗುತ್ತೆ. ಹಾಂ, ಫೋನ್ ಮಾಡ್ತೀನಿ.
ಛೀ. ಅನಿಕಾ, ಯಾರಪ್ಪ ಫೋನು? ಇವನಾ? ಇವನ್ಯಾಕೆ ಮತ್ತೆ ಮಾಡ್ತಾವನೆ? ಥೂ, ಇದೇನಪ್ಪ ಇದು ಹೊಸ ಕಾಟ? ಥೂ,
ನನ್ನ ಫೋನೇ ಕಟ್ ಮಾಡ್ತೀಯಾ ರೋಜಾ? ಕಟ್ ಮಾಡಿದ್ರೆ ಬಿಟ್ಬಿಟ್ಟನಾ?
ಯಾಕೆ ಹಿಂಗೆ ಫೋನ್ ಮಾಡ್ತಾವನೆ?
ಹಲೋ ರೋಜಾ.
ಏ ಯಾಕ್ಲಾ, ನಿನಗೊಂದ್ಸತಿ ಅರ್ಥ ಆಯ್ಕಿವ? ನಿನಗೂ ನನಗೂ ಯಾವ ಸಂಬಂಧನೂ ಇಲ್ಲ. ನಮ್ಮಿಬ್ರಿಗೂ ಡೈವರ್ಸು ಆಗದೆ, ನನ್ಗೆ ಇನ್ನೊಂದು ಮದ್ವೆನೂ ಆಗದೆ, ನಂಗೆ ಜೀವಾವಧಿ ಶಿಕ್ಷೆನೂ ಆಗದೆ. ನೆನ್ಪಿಲ್ವಾ? ಆದ್ರೂ ಯಾಕೆ ಹಿಂಗ್ ಕಾಟ ಕೊಡ್ತಿದ್ಯಾ? ಇನ್ನು ನಾನು ನೆಮ್ಮದಿ ಆಗಿರ್ಬಾರ್ದು ಅಂತನಾ?
ಹಾಂ, ಕರೆಕ್ಟ್ ಪಾಯಿಂಟ್ ಇದೆ, ಕರೆಕ್ಟು ರೋಜಾ, ಅದೇನೆ. ನಾನು ಜೈಲಲ್ಲಿರೋದು ನೀನು ನೆಮ್ಮದಿಯಾಗಿರೋದಾ? ಅದು ಯಾವ ನ್ಯಾಯ ಹೇಳು? ನೀನು ನೆಮ್ಮದಿಯಾಗಿರ್ಬಾರ್ದು ಅದಕ್ಕೆ.
ಥೂ, ಎಂತ ಕಚಡ ನೀನು, ಇಷ್ಟೊಂದು ಸ್ವಾರ್ಥಿನ?
ಹೋ, ನೀನು ಮಾತ್ರ ಸ್ವಾರ್ಥಿ ಆಗ್ಬೋದು, ನಾನು ಆಗ್ಬಾರ್ದಾ?
ಫೋನ್ ಬಿಸಿ ಬರ್ತದೆ, ಯಾರ ಜೊತೆ ಮಾತಾಡ್ತಿರ್ಬೋದು?
ಮರ್ಯಾದಿನ ಫೋನ್ ಮಾಡ್ಗು, ನಿನ್ನ ನಂಬರ್ನೇ ಬ್ಲಾಕ್ ಮಾಡ್ತೀನಿ.
ಒಂದು ನಂಬರ್ ಬ್ಲಾಕ್ ಮಾಡಿದ್ರೆ ಇನ್ನೊಂದು ನಂಬರಿಂದ ಮಾಡ್ತೀನಿ.
ಥೂ.
ಬಿಸಿ ಬತ್ತದಲ್ಲ.
ಇಡೋ ಫೋನ ಬೇವರ್ಸಿ.
ಕಟ್ಟೆ ಮಾಡ್ದಾ? ಇರಲಿ ಇರಲಿ. <laughs> ಇವಾಗ ರೋಜಾ ನಿನ್ನ ತಲೆಗೆ ನಿನ್ನ ಗಂಡನ ತಲೆಗೆ ಇಬ್ಬರು ತಲೆಗೆ ಹುಳ ಬಿಟ್ಟಿದ್ದೀನಿ. ಇವಾಗ ಅದು ಹೆಂಗೆ ಖುಷಿಯಾಗಿ ನೆಮ್ಮದಿಯಾಗಿರ್ತೀರಾ <laughs> ನಾನು ನೋಡ್ತೀನಿ. <laughs>
ಅಲ್ಲ, ಬಿಸಿ ಬತ್ತದಲ್ಲ, ನಾನು ಆವಾಗಲೇ ಫೋನ್ ಮಾಡ್ದೆ ತಾನೆ? ಫೋನ್ ನೋಡಿದ್ಮೇಲೆ ನನಗೊಂದು ಫೋನ್ ಮಾಡ್ಬೇಕು ತಾನೆ, ಯಾಕೆ ಮಾಡಿದಾರೋ ಏನೋ ಅಂತ. ಯಾಕೆ ಫೋನ್ ಮಾಡಲಿಲ್ಲ? ಬಿಸಿ ಬೇರೆ ಬರ್ತದೆ. ಅಯ್ಯೋ, ಏನಿದೆಲ್ಲ ಒಂದು ಅರ್ಥ ಆಯ್ತಿಲ್ವಲ್ಲ. ರೋಜಾ ಏನಾದರೂ ಚಚ್ಚೆ ಹಂಗೆ ಯೋಚನೆ ಮಾಡಬಾರ್ದು. ಆದರೂ ಇದೆಲ್ಲ ತಲೆ ಕೆಟ್ಟೋಯ್ತದೆಲ್ಲ. ಯಾರು ಸುಮ್ಮ ಸುಮ್ಮನೆ ಹೆಂಗೆ ಕಳಿಸ್ತಾರೆ? ಅದು ಪ್ರಿಯತಮ ಅಂತ ಬೇರೆ ಕಳ್ಸವನೆ. ಇದೆಲ್ಲ ನಿಜನೋ ಸುಳ್ಳು ಹೆಂಗೆ ತಿಳ್ಕೊಳ್ಳೋದು, ಏನು ಮಾಡೋದು? ನೋಡೋಣ, ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇದೆಲ್ಲ ಎಷ್ಟು ದಿನ ನಡೆಯುತ್ತೆ ಅಂತ ನಾನು ನೋಡ್ತೀನಿ. ಅಲ್ಲ, ನಾನು ಮೊದಲೇ ಫೋನ್ ಮಾಡಿದ್ದೆ ರೋಜಂಗೆ, ಅವಾಗೇನೋ ಎತ್ತಲಿಲ್ಲ. ನೋಡಿದ್ಮೇಲಾದರೂ ವಾಪಸ್ ಮಾಡ್ಬೇಕು ತಾನೆ? ವಾಪಸ್ ಮಾಡಿದೆ, ಯಾರ ಜೊತೆನೋ ಮಾತಾಡ್ತಾಳೆ. ಯಾಕೆ ಫೋನ್ ಮಾಡಲಿಲ್ಲ? ಥು, ಇದು ನಿಲ್ಗೆ ಬಿಡೋಣ.